ಎಲ್ಲರಿಗೂ ಶರಣು. ಆಟೋ ವಿಚಾರವಾಗಿ ಸಾಕಷ್ಟು ಗೊಂದಲ ಸೃಷ್ಟಿಯಾಗಿದೆ. ಕೆಲವೊಬ್ಬರು ಆಟೋದವ್ರನ್ನೇ ಸರಿ ಇಲ್ಲ ಅನ್ನೋ ರೀತಿಲಿ ಮಾತಾಡ್ತಾ ಇದ್ದಾರೆ. ಇನ್ನು ಕೆಲವೊಬ್ಬರು ಯಾರು ಈ ಆಟೋ ಮಾಲೀಕರು ಇಲ್ಲ ಆಟೋ ಚಾಲಕರು ಇಲ್ಲ ಆಟೋ ಸಂಘಟನೆ ಅವರು ಯಾರು ಆಟೋದವ್ರಿಗೆ ಕೆಲವು ರೂಲ್ಸ್ ಇರಬೇಕು, ರೆಗ್ಯುಲೇಷನ್ ಇರಬೇಕು ಅಂತ ಹೇಳ್ತಾರೋ ಅವರನ್ನು ವಾಚಾಮಗೋಚರವಾಗಿ ನಿಂದಿಸುವಂಥ ಕೆಲಸಗಳು ನಡೀತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಇದು ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಇದ್ದಿದ್ದರೆ ನಾವು ಇದ್ರ ಬಗ್ಗೆ ಗಮನ ಹರಿಸುವ ಅಗತ್ಯ ಇರಲಿಲ್ಲ. ಆದರೆ ಇದೀಗ ಸರ್ಕಾರದ ಮಟ್ಟಕ್ಕೆ ಹೋಗಿದೆ. ಏನು ಸರ್ಕಾರ ಇದ್ರ ಬಗ್ಗೆ ಗಂಭೀರವಾಗಿ ಪರಿಗಣಿಸಿ ಒಂದಷ್ಟು ಸ್ಟ್ರಿಕ್ಟ್ ಅಂತೂ ಮಾಡಿದೆ. ಅದು ನೀವು ಬೆಂಗಳೂರಿನ ಹಾದಿ ಬೀದಿಗಳಲ್ಲಿ ಗಮನಿಸಿದ್ರೆ ಮತ್ತು Karnataka ದ ಬೇರೆ ಬೇರೆ ಕಡೆ ಗಮನಿಸಿದ್ರೆ ಆರ್ ಟಿ ಒ ಅವರು ಯಾವತ್ತೂ ಕೂಡ ಆಟೋದವ್ರಿಗೆ ಕೈ ಹಾಕ್ತಾ ಇದ್ದವರು ಆಟೋಗಳನ್ನ ಹಿಡಿತಾ ಇದ್ದಾರೆ. ಇದು ಸರಿನಾ ತಪ್ಪಾ ಅಂತ ನಾವು ಆಲೋಚಿಸೋದಕ್ಕೆ ಮುನ್ ಮುನ್ನ ಈ ಎಕನಾಮಿ ಏನಿದೆ, ಆಟೋ ಒಂದು ವ್ಯವಸ್ಥೆ, ಇದ್ರ ವ್ಯವಹಾರ ಏನಿದೆ, ಇದ್ರ ಕಡೆಗೆ ಒಂದು ಸ್ವಲ್ಪ ಗಮನ ಕೊಡಬೇಕಾಗುತ್ತೆ. ಈ ರೀತಿ ಆಟೋ ಓಡಿಸುವಂಥವ್ರು ಇಲ್ಲ ಆಟೋ ಮಾಲೀಕರು ಏನಿದ್ದಾರೆ, ಇವರು ಬಹುತೇಕ ಆಟೋ ಮಾಲೀಕರುಗಳು ಅದು ಇತ್ತೀಚೆಗೆ ಭಾಳ ಕಡಿಮೆ ಜನ ಆಟೋಗಳನ್ನ ಇಟ್ಕೊಂಡು ಬಾಡಿಗೆಗೆ ಬಿಡುವಂಥದ್ದು ಇದು ಇದೆ. ಮೊದಲೆಲ್ಲ ತುಂಬ ಜನ ಅದನ್ನು ಬಾಡಿಗೆಗೆ ಬಿಟ್ಟು ದಿನಕ್ಕೆ ಐವತ್ತು ರೂಪಾಯಿ ನೂರು ರೂಪಾಯಿ ಹಿಂಗೆ ಕಾಲ ವಸೂಲಿ ಮಾಡ್ತಿದ್ರು, ಐವತ್ತು ಆಟೋ ನೂರು ಆಟೋ ಈ ಥರ. ಆ ಸಂದರ್ಭದಲ್ಲಿ ಪಾಪ ಡ್ರೈವರ್ಗಳು ಅದನ್ನು ಒಡೆದು ಸುಮಾರು ಜನ ಬೆಂಗಳೂರಲ್ಲೇ ಸೈಟ್ ತಗೊಂಡು ಮಕ್ಕಳನ್ನ ಇಂಜಿನಿಯರು, ಡಾಕ್ಟ್ರು, ಒಳ್ಳೊಳ್ಳೆ ಎಜುಕೇಷನ್ ಓದಿಸ್ತವ್ರು ಇದೆಲ್ಲ ಇದ್ದೇ ಇದ್ದಾರೆ. ಆದರೆ ಒಂದು ಹದಿನೈದು ವರ್ಷ ಇಪ್ಪತ್ತು ವರ್ಷ ಆದಮೇಲೆ ಆ ಆಟೋಗಳನ್ನ ಸ್ಕ್ರ್ಯಾಪ್ ಮಾಡಬೇಕು ರೂಲ್ಸ್ ಪ್ರಕಾರ. ಆ ಆಟೋಗಳಿಗೆ ಲೈಸೆನ್ಸ್ ಇರಲ್ಲ, ಅದನ್ನು ಆಮೇಲೆ ಇಲ್ಲಿಗಲ ಇಲ್ಲಿಗಲ್ ಆಗಿ ಓಡಿಸ್ತಾ ಇರ್ತಾರೆ. ಇದು ಭದ್ರತೆ ದೃಷ್ಟಿಯಿಂದ ಅಪಾಯ ಕೂಡ. ಹಾಗಾಗಿ ಸರ್ಕಾರ ಒಂದು ನಿಯಮನ ರೂಪಿಸ್ಬೇಕು. ಇನ್ನು ಆಟೋ ಪರ ಸಂಘಟನೆಗಳೇನವೆ, ಆಟೋ ಸಂಘಟನೆಗಳು, ಅದು ಚಾಲಕ ಚಾಲಕರದಿರ್ಬೋದು, ಮಾಲೀಕರದ್ದು. ನನ್ನನ್ನು ಕೇಳೋದಾದರೆ ಆಟೋ ಮಾಲೀಕರು ಬೇರೆ, ಚಾಲಕರು ಬೇರೆ, ಆ ರೀತಿ ಮಾಡೋದು ಒಳ್ಳೆಯದಲ್ಲ. ಯಾರಿಗೆ ಆಟೋ ಓಡಿಸಿ ಬದುಕನ್ನು ನಡೆಸಬೇಕು ಅಂತಿರುತ್ತೆ, ಸರ್ಕಾರ ಅಂಥವ್ರಿಗೆ ಆಟೋ ಕೊಂಡ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಬ್ಯಾಂಕ್ಗಳು ಅವ್ರಿಗೆ ಸಿಕ್ಕಾಪಟ್ಟೆ ಕಾಟ ಕೊಡ್ದೇ ಅವ್ರಿಗೆ ಲೋನನ್ನು ಕೊಡಬೇಕು. ಮತ್ತು ಒಂದು ಸ್ಟ್ರಿಕ್ಟ್ ರೂಲ್ಸು ಆಟೋ ಸಂಘಟನೆಗಳು ಕೂಡ ಅದನ್ನು ಫ್ರೇಮ್ ಮಾಡಬೇಕು, ಸರ್ಕಾರ ಕೂಡ ಫ್ರೇಮ್ ಮಾಡಬೇಕು. ಇದು ಜನಪರವಾಗಿರಬೇಕು, ಜನರಿಗೆ ಮುಜುಗರ ತರುವಂಗೆ, ಇರಿಟೇಟ್ ಮಾಡುವಂಗೆ ಇರಬಾರ್ದು. ಸಾಕಷ್ಟು ಕಡೆ ಮೀಟರ್ನ ಹಾಕಿ ಅಂತಂದರೆ ಆ ಮೀಟ್ರನ್ನ ಹಾಕಲ್ಲ. ಈಗೆಲ್ಲ ಆ್ಯಪ್ ಮೂಲಕ ಓಡಿಸ್ತೀವಿ, ಆ್ಯಪಲ್ಲಿ ಎಷ್ಟಿದೆ ನೋಡಿ ಅಂತ ಹೇಳ್ತಾರೆ. ಅದ್ರ ಮೇಲೆ ಹತ್ತು ರೂಪಾಯಿ ಕೊಡಿ, ಇಪ್ಪತ್ತು ರೂಪಾಯಿ ಕೊಡಿ ಅಂತ ಹೇಳ್ತಾರೆ. ಕೆಲವೊಂದು ಸಂದರ್ಭದಲ್ಲಿ ನಮ್ಗಳಿಗೂ ಅಷ್ಟೊಂದು ಕಿರಿಕಿರಿ ಅನ್ಸಲ್ಲ. ಆದರೆ ಕೆಲವೊಂದು ಸಂದರ್ಭದಲ್ಲಿ ಏನು ಕ ನಾವು ಕರೆದ ಕಡೆಗೆ ಬರೋದಿಲ್ಲ, ಹಠ ಹಿಡಿಯುವಂಥದ್ದು, ಇಲ್ಲ ಇಲ್ಲ ನಾನು ಒನ್ ಟು ಡಬಲ್ ಕೊಟ್ಟರೆ ಮಾತ್ರ ಬರ್ತೀನಿ ಅನ್ನೋದು, ಇಂಥ ಸಂದರ್ಭದಲ್ಲಿ ಸಿಟ್ಟು ಬರೋದು ಅದು ಸರ್ವೇ ಸಾಮಾನ್ಯ. ಹಾಗಂದ್ಬಿಟ್ಟು ಏಕಾಏಕಿ ಅವ್ರ ಮೇಲೆ ಮುಗಿ ಬೀಳೋದು, ಅವರು ಇರಲೇಬಾರ್ದು, ನಿಮಗೆ ಬುದ್ಧಿ ಕಲಿಸ್ತೀನಿ ಅನ್ನುವಂಥದ್ದು, ಅದೆಲ್ಲ ಉದ್ದಟತನದ ಮಾತುಗಳನ್ನ ಆಡಬಾರ್ದು. ಯಾಕಂತಂದರೆ ಈ ಆಟೋ ಇರ್ಬೋದು, ಇಲ್ಲ ಕ್ಯಾಬ್ಗಳಿರ್ಬೋದು, ಇವು ಸಾರ್ವಜನಿಕ ಸಾರಿಗೆಗೆ ಬರುತ್ತೆ. ಪಬ್ಲಿಕ್ ಟ್ರಾನ್ಸ್ಪೋರ್ಟು ತುಂಬ ಇಂಪಾರ್ಟೆಂಟು. ಪಬ್ಲಿಕ್ ಟ್ರಾನ್ಸ್ಪೋರ್ಟು ಬಳಸೋದು ಕಡಿಮೆ ಆಗಿ ಈಗಲೇ ನೋಡಿ ಎಷ್ಟು ಕೋಟಿ ಲೆಕ್ಕದಲ್ಲಿ ವೆಹಿಕಲ್ಸ್ ಇದೆ Karnataka ದಲ್ಲಿ. ಜ ಜನಸಂಖ್ಯೆ, ಜನರ ಜನಸಂಖ್ಯೆ ಏಳು ಕೋಟಿ ಇದೆ, ವೆಹಿಕಲ್ ಪಾಪ್ಯುಲೇಷನ್ನು ಮೂರು ಕೋಟಿ ದಾಟಿದೆಯಂತೆ. ಇನ್ನು ಬೆಂಗಳೂರು ಅಂದ್ರಲ್ಲೇ ಒಂದು ಕಾಲು ಕೋಟಿ ವೆಹಿಕಲ್ಸ್ ಇದೆ. ಈ ರೀತಿ ಆಗ್ಬಿಟ್ರೆ ಎಲ್ಲಿಂದ ನಿಲ್ಸ್ ನಿಲ್ಸ್ಕೊಳ್ಳೋದು? ಇನ್ನು ನಮ್ಮ ಟ್ರಾನ್ಸ್ಪೋರ್ಟೇಷನ್ ದುಡ್ಡೆಲ್ಲ ಅಂದರೆ ನಾವು ಖರ್ಚು ಮಾಡೋದು ನಮ್ಮ ಸಂಪಾದನೆಯಲ್ಲಿ ಎಷ್ಟು ಟ್ರಾನ್ಸ್ಪೋರ್ಟೇಷನ್ಗೆ ಹೋಗುತ್ತೆ ನೀವೇ ಲೆಕ್ಕ ಹಾಕ್ಬಿಡಿ. ಆ ಟೋಲ್ಗಳು ಕಟ್ಟಬೇಕು, ಕಾರು, ಪೆಟ್ರೋಲು, ಅದ್ರದ್ದು ಲೋನು, ಈ ಥರದ್ದೆಲ್ಲ. ಇನ್ನು ಈ ಪೆಟ್ರೋಲು ಡೀಸೆಲ್ ದುಡ್ಡೆಲ್ಲ ಗಲ್ಫ್ಗೆ ಹೋಗುತ್ತೆ, ಈ ಟೆಕ್ನಾಲಜಿ ದುಡ್ಡೆಲ್ಲ ಯುರೋಪ್ಗೆ ಹೋಗುತ್ತೆ. ಇನ್ನು ನಾವು ಉದ್ಧಾರ ಆಗೋದಾದರೂ ಎಲ್ಲಿಂದ? ಹಾಗಾಗಿ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಭಾಗವಾಗಿರುವಂಥ ಆಟೋ ವಿಚಾರವಾಗಿ ಅದು ರಿಫಾರ್ಮ್ ಆಗಬೇಕೆ ಹೊರತಾಗಿ ಅದನ್ನು ಸಂಪೂರ್ಣವಾಗಿ ತೆಗೆದಾಕ್ಬಿಡ್ಬಾರ್ದು. ಆಮೇಲೆ ಯಾರು ಈ ಆಟೋ ಓಡಿಸುವಂಥವ್ರು ಯಾರು? ಬಹುತೇಕ ಎಜುಕೇಷನ್ ಡ್ರಾಪ್ಔಟ್ಗಳೇ ಆಗಿರ್ತಾರೆ. ಎಲ್ಲೋ ಒಬ್ಬೊಬ್ಬರು ಎಜುಕೇಟೆಡ್ಸು ಅಂದರೆ ಒಂದು ಡಿಗ್ರಿ ಕಂಪ್ಲೀಟ್ ಮಾಡಿರೋರು, ಅವರ ಮನೆ ಕೆಲಸ ಇಲ್ಲ ಅವರ ಬೇರೆ ಬೇರೆ ಕೆಲಸದ ಜೊತೆಗೆ ಇದನ್ನು ರೂಢಿಸ್ಕೊಂಡಿರ್ತಾರೆ. ಇಲ್ಲ ಅವ್ರಿಗೆ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಅವ್ರಿಗೇನೋ ಆ ಬೇರೆ ಕೆಲಸಗಳು ಸಿಗದೇನೆ ಇದಕ್ಕೆ ಅಡಾಪ್ಟ್ ಆಗಿರ್ತಾರೆ. ಆ ಡಿಗ್ರಿ ಮುಗಿಸಿರುವಂಥವ್ರು ಈ ಕ್ಯಾಬ್ ಡ್ರೈವರ್ಗಳಲ್ಲಾಗ್ಬೋದು, ಇಲ್ಲ ಆಟೋದಲ್ಲಾಗ್ಬೋದು, ಸಿಗೋದು ಒಂದು ಹತ್ತು ಪರ್ಸೆಂಟ್ ಸಿಗ್ಬೋದು. ಇನ್ನು ನೈಂಟಿ ಪರ್ಸೆಂಟು ಎಲ್ಲರೂ ಎಜುಕೇಷನ್ ಡ್ರಾಪ್ಔಟ್ ಆಗಿರ್ತಾರೆ. ಇವರನ್ನ ಈ ಸಮಾಜ ದುರ್ಬಳಕೆ ಮಾಡ್ಕೊಳ್ಳೋದೇನೆ ಜಾಸ್ತಿ ಇರುತ್ತೆ. ಹಾಗಾಗಿ ಆಟೋ ಮಾ ಚಾಲಕರು, ಆಟೋ ಓಡಿಸುವಂಥವ್ರು ಏನು ಮಾಡ್ಬೇಕಂದ್ರೆ ನಿಮ್ಮ ಹತ್ರದಲ್ಲೇ ಇರುವಂಥ ನಿಮ್ಮದೇ ಸಂಘಟನೆಗಳನ್ನ ಸೇರ್ಕೊಳ್ಬೇಕು, ಸಂಘಟನೆ ಸೇರ್ಕೊಳ್ಬೇಕು. ಸರ್ಕಾರದ ರೂಲ್ಸ್ಗಳೇನಿರುತ್ತೆ ಅದನ್ನು ನೀವು ಕ ಚಾಚು ತಪ್ಪದೆ ಪಾಲಿಸುವಂಗೆ ಇರಬೇಕು. ಆವಾಗ ನಿಮಗೂ ಏನು ತೊಂದರೆ ಆಗಲ್ಲ, ಜನರಿಗೂ ಏನೂ ತೊಂದರೆ ಆಗಲ್ಲ. ಇನ್ ಕೇಸ್ ಜನರು ಯಾರಾದ್ರೂ ದಬ್ಬಾಳಿಕೆ ಮಾಡಿದ್ರೆ ಇಮಿಡಿಯೇಟ್ ಆಟೋ ಸಂಘಟನೆ ನಿಮ್ಮ ಪರವಾಗಿ ನಿಂತ್ಕೊಳ್ಳುತ್ತೆ. ಈ ಒಂದು ಸಂಘಟನೆಗಳಲ್ಲೂ ಹಲವಾರು ಸಂಘಟನೆ ಇರ್ಬೋದು. ಹೇಳ್ಬೋದು, ಅಯ್ಯೋ ಇವರು ಏನು ತುಂಬ ಜನದ್ದು ಅಪವಾದ ಏನು ಅಂದರೆ ಸಂಘಟನೆ ಆಗಿ ನೀವು ಸಂಘಟಿತರಾಗಿ ಅಂತಂದರೆ ಅಯ್ಯೋ ಅವನು ಯಾರೋ ಲೀಡ್ರು ತಿನ್ಬಿಡ್ತಾನೆ, ಅವನು ಇನ್ಯಾರೋ ಲೀಡ್ರ್ ಆಗ್ಬಿಡ್ತಾನೆ, ಈ ಥರ ಮನೋಭಾವನೆನ ಬಿಟ್ಬಿಡಿ. ಎಷ್ಟು ಜನ ಆಟೋ ಡ್ರೈವರ್ಗಳು ಸಿ ಎಮ್ ಆಗಿದ್ದಾರೆ, ಎಮ್ ಎಲ್ ಎಗಳಾಗಿದ್ದಾರೆ, ಎಂ ಪಿಗಳಾಗಿದ್ದಾರೆ. ನನಗೆ ಗೊತ್ತಿರುವಂಗೆ ಮೈಸೂರಲ್ಲಿ ವಾಸು ಅನ್ನುವಂಥವ್ರು ಒಬ್ಬರು ಎಮ್ ಎಲ್ ಎ ಆಗಿದ್ದರು. ಅವರು ಆಟೋ ಓಡಿಸ್ತಿದ್ರು, ಆಮೇಲೆ ಏನೋ ಕಾರ್ ಓಡಿಸ್ತಿದ್ರು, ಈ ಥರದ್ದೇನೋ ಸ್ಟೋರಿ ಕೇಳಿದ್ದೀನಿ. ಇನ್ನು ಹೆಚ್ಚು ಕಮ್ಮಿ ಬೆಂಗಳೂರಲ್ಲಿ ಇಪ್ಪತ್ತು ಲಕ್ಷ ಆಟೋಗಳಿವೆ ಅಂತ ಹೇಳ್ತಾರೆ. ಅದು ನನಗೇನೋ ಅಷ್ಟು ಇಲ್ಲ ಅಂತ ಅನಿಸುತ್ತೆ, ಒಂದು ಹತ್ತು ಲಕ್ಷ ಇರ್ಬೋದು. ಹತ್ತು ಲಕ್ಷ ಜನ ಆಟೋ ಓಡಿಸೋರು ಬೆಂಗಳೂರು ಒಂದರಲ್ಲೇ ಇದ್ದಾರೆ. ಇನ್ನು Karnataka ದಾದ್ಯಂತ ಕನಿಷ್ಠ ಅಂದ್ರೂ ಒಂದು ಐವತ್ತು ಲಕ್ಷ ಜನ ಆಟೋ ಓಡಿಸ್ತಾ ಇದ್ದಾರೆ. ಈ ಐವತ್ತು ಲಕ್ಷ ಜನನ ಪ್ರತಿ ಅವರ ಅಭಿವೃದ್ಧಿಗೆ ಒಂದು ನಿಗಮ ಮಂಡಳಿ ಕೂಡ ಇಲ್ಲ. ಇದೆಲ್ಲ ಸಾಧ್ಯ ಯಾವಾಗಾಗುತ್ತೆ ಅಂತಂದರೆ, ಆಟೋ ಓಡಿಸ್ತಾ ಇರುವಂಥವ್ರು ನೀವು ಸರ್ಕಾರದ ರೂಲ್ಸ್ ಪ್ರಕಾರ ಕಾರ್ಯನಿರ್ವಹಿಸ್ಬೇಕಾಗುತ್ತೆ. ಜೊತೆಗೆ ನೀವು ಜಿಲ್ಲಾವಾರನೋ ಇಲ್ಲ ವಾರ್ಡ್ ವಾರನೋ ಇಲ್ಲ ಏರಿಯಾ ವಾರನೋ ಸಂಘಟನೆನ ಕಟ್ಕೊಳ್ಬೇಕಾಗುತ್ತೆ. ಈಗಾಗಲೇ ಸಾಕಷ್ಟು ಸಂಘಟನೆಗಳಿದೆ. ಇಮಿಡಿಯೇಟು ನೀವು ಹೋಗಿ ಒಂದು ಸಂಘಟನೆಯಲ್ಲಿ ಸೇರ್ಕೊಳ್ಳಿ. ಅದು ಭಿನ್ನಾಭಿಪ್ರಾಯಗಳು ಇದ್ದೇ ಇರುತ್ತೆ. ಈ ಸಂಘಟನೆಯವ್ರು ಕಂಡ್ರೆ ಆ ಸಂಘಟನೆಗಾಗಲ್ಲ, ಆ ಸಂಘಟನೆಯವ್ರು ಕಂಡ್ರೆ ಈ ಸಂಘಟನೆಗಾಗಲ್ಲ, ಆ ಯಾರೋ ಒಂದು ಲೀಡ್ರ್ಗಳಲ್ಲಿ ಡಿಫ್ರೆನ್ಸು ಅದು ಇದ್ದದ್ದೇ. ಆಮೇಲೆ ನಾವ್ಯಾಕೆ ಸಂಘಟನೆ ಮೇಂಟೈನ್ ಮಾಡೋಕ್ಕೆ ತಿಂಗ್ಳಿಗೆ ನೂರು ರೂಪಾಯಿ ಕೊಡಬೇಕು, ಕಾರ್ಯಕ್ರಮ ಆದಾಗ ಐವತ್ತು ರೂಪಾಯಿ ಕೊಡಬೇಕು, ಈ ಥರದ್ದು ಮನಸ್ಥಿತಿ ಇದೆಯಲ್ಲ, ಇದನ್ನು ನೀವು ಅರ್ಥಕೋಬೇಕು. ಇದು ಯಾರ್ದೋ ಉದ್ಧಾರಕ್ಕೋಸ್ಕರ ನೀವು ಕೊಟ್ಬಿಡ್ತಾರಲ್ಲ. ನಿಮಗೆ ಬೆಸ್ಟ್ ಎಕ್ಸಾಂಪಲ್ ಹೇಳ್ತೀನಿ. ಸರ್ಕಾರಿ ಕೆಲಸದವರು ಎಷ್ಟು ದುಡ್ಡನ್ನ ಇಟ್ಟಿರ್ತಾರೆ, ಅವ್ರಿಗೆ ಎಷ್ಟು ಸೆಕ್ಯೂರಿಟಿ ಇದೆ, ಅವರು ಕೂಡ ಒಂದು ಸಂಘಟನೆನ ಕಟ್ಕೊಂಡು ಅವ್ರ ಸಂಬಳದಲ್ಲೇ ಕಟ್ಟಾಗುತ್ತೆ. ಅದ್ರ ಅಮೌಂಟೇನೆ ತಿಂಗಳಿಗೆ ಏಳು ಕೋಟಿನೇ ಎಂಟು ಕೋಟಿನೋ ಬರುತ್ತೆ ಆ ಪದಾಧಿಕಾರಿಗಳಿಗೆ. ಹಿಂಗೆ ಈ ಸರ್ಕಾರಿ ಅಧಿಕಾರಿಗಳು, ಪೊಲೀಸು, ಈ I A S officers, doctors, ಇವ್ರುಗಳದೇ ಸಂಘಟನೆ ಇರುವಾಗ ನಾವು ಕಡಿಮೆ ಸಂಪಾದನೆ ಮಾಡುವಂಥವ್ರು, ಆಟೋ ಓಡಿಸುವಂಥವ್ರು, ಇವ್ರುಗಳು ಯಾಕೆ ಸಂಘಟಿತರಾಗಬಾರ್ದು? ನೀವುಗಳು ಸಂಘಟಿತರಾದ್ರೆ ಮಾತ್ರನೇ ಈ ಒಂದು ಕಡಿಮೆ ಆದಾಯ ಇದ್ರೂ ಕೂಡ ಒಂದು ಒಳ್ಳೆಯ ಬದುಕನ್ನು ಬದುಕ್ತಾ ನಿಮ್ಮ ಮುಂದಿನ ಪೀಳಿಗೆಗೆ ಒಂದು ಒಳ್ಳೆಯ ಎಜುಕೇಷನ್ನು ಮತ್ತು ಅವರನ್ನು ಒಂದು ಒಳ್ಳೆಯ ಉದ್ಯೋಗಕ್ಕೆ ಕಳಿಸೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನೀವು ಯಾರೋ ಈಗ ನಿಮ್ಮನ್ನು ಕೆಣಕಿದ್ರು ಅನ್ನೋ ಕಾರಣಕ್ಕೆ ಸುಮ್ಮನೆ ಬಾಯಿಗೆ ಬಂದಂಗೆಲ್ಲ ಬೈಕೊಂಡು ಕೂತ್ಕೊಳ್ಳೋದು ಒಳ್ಳೇದಲ್ಲ. ಈಗ ಇನ್ನೊಂದು ದೊಡ್ಡ ಸಮಸ್ಯೆ ಅಂತಂದರೆ, ಇತ್ತೀಚೆಗೆ ಕೆಲವೊಂದು ಆಟೋ ಸಂಘಟನೆಗಳನ್ನೇ ಅದನ್ನು ಹ್ಯಾಂಡ್ಲು ಮಾಡಿ ಓಡಿಸಿದ್ರು, ಆದರೆ ಅದು ಸಂಪೂರ್ಣ ನಿಂತಿಲ್ಲ. ಕೆಲವು ನಾರ್ತ್ ಇಂಡಿಯಾದ ದೊಡ್ಡ ದೊಡ್ಡ ದುಡ್ಡಿಟ್ಟಿರುವವರು ಇಲ್ಲಿ ಐದು ಸಾವಿರ ಆಟೋ, ಹತ್ತು ಸಾವಿರ ಆಟೋನ ತಂದು ಎಲೆಕ್ಟ್ರಿಕ್ ಆಟೋಗಳನ್ನ ಮತ್ತೆ ಬಿಹಾರದಿಂದ, ಉತ್ತರ ಪ್ರದೇಶದಿಂದ ಕರ್ಕೊಂಡು ಬಂದು ಅವ್ರಿಗೆ ತಿಂಗಳಿಗೆ ಮೂವತ್ತೈದು ಸಾವಿರ ಸ್ಯಾಲ್ರಿ, ಊಟ ವಸತಿ ಎಲ್ಲ ಕೊಟ್ಟು ಆಟೋ ಹೊಡೆಯೋದಕ್ಕೆ ಬಿಡ್ತಾ ಇದ್ದಾರೆ. ಇದಕ್ಕೆ ಕಡಿವಾಣ ಹಾಕ್ಲೇಬೇಕು. Kannada ನಾಡಿನಲ್ಲಿ ಹುಟ್ಟಿ ಬೆಳೆದಿರುವಂಥವ್ರು, ಅವರು ಯಾವುದೇ ಜಾತಿಯವರಾಗಿರಲಿ, ಆ Kannada ನಾಡಲ್ಲಿ ಹುಟ್ಟಿ ಬೆಳೆದಿದ್ದೀರಾ ಅಂತಂದರೆ ನೀವು ಈ Kannada ನೆಲದವರು. ನೀವೆಲ್ಲರೂ ಕನ್ನಡನ ಬೆಳೆಸ್ತಾ ಇದ್ದೀರಾ, ಸಾಕಷ್ಟು ಸಲ ಉಳಿಸಿದ್ದೀರಾ ಆಟೋದವರು. ಎಸ್ಪೆಷಲಿ ಇತ್ತೀಚೆಗೆ ಏನು ಈ ಇಂಜಿನಿಯರ್ಸು, ಸಾಫ್ಟ್ವೇರ್ ಉದ್ಯೋಗಿಗಳು ಈ ಆನ್ಲೈನ್ ಎಲ್ಲ ಬರೋಕ್ಕೂ ಮೊದಲೇ Kannada ಅಂತಂದರೆ ಆಟೋ, ಆಟೋ ಅಂದರೆ Kannada, ಈ ಒಂದು ಪರಿಸ್ಥಿತಿ ಇತ್ತು. ಇವಾಗ ಮತ್ತೆ ನಾವೆಲ್ಲರೂ ಮೈ ಕೊಡವಿ ನಿಂತ್ಕೋಬೇಕಾಗತ್ತೆ.
ಆಟೋದವ್ರದ್ದು ಏನೇ ಎಡರು ತೊಡರು ಇದ್ರೂ ಅದನ್ನು ಒಂದು ಪ್ರೀತಿಯಿಂದ ಬಗೆಹರಿಸ್ಕೊಳ್ಬೇಕಾಗುತ್ತೆ. ಫಸ್ಟು ಮೂಲಭೂತವಾಗಿ ಆಟೋ ಓಡಿಸ್ತಾ ಇರೋರು ಮಾಡಬೇಕಾಗಿರೋದೇನು ಅಂತಂದರೆ, ನಿಮ್ಮದು ಇಲ್ಲಿಗಲ್ಲಾಗಿ ಏನಾರು ಓಡಿಸ್ತಾ ಇದ್ದೀರಾ, ಅದನ್ನು ಡ್ರಾಪ್ ಮಾಡಿಬಿಡಿ. ಅದನ್ನು ಡ್ರಾಪ್ ಮಾಡಿಬಿಟ್ಟು ಸಂಘಟನೆಗಳ ಹತ್ರ ಹೋಗಿ, ಆಟೋ ಸಂಘಟನೆಗಳ ಹತ್ರ ಹೋಗಿ, ಅದ್ರ ಅಧ್ಯಕ್ಷರು ಪದಾಧಿಕಾರಿಗಳಿರ್ತಾರೆ, ಏನು ಮಾಡ್ಬೋದಣ್ಣ, ನಾನು ಜೀವನಕ್ಕೆ ಆಟೋ ಓಡಿಸ್ತಾ ಇದ್ದೀನಿ, ನಂದು ಈ ರೀತಿ ಇದೆ, ಅದರದ್ದೇ ಆದಂಥ ಸೊಲ್ಯೂಷನ್ ಇದ್ದೇ ಇರುತ್ತೆ. ಮತ್ತು ಸರ್ಕಾರ ಸಾಕಷ್ಟು ಸ್ಕೀಮ್ಗಳನ್ನ ಕೊಟ್ಟಿದೆ, ಸಾಕಷ್ಟು ಸವಲತ್ತುಗಳನ್ನ ಕೊಟ್ಟಿದೆ, ಅದ್ರ ಬಗ್ಗೆ ಗೊತ್ತೇ ಇರಲ್ಲ. ಈ ಇಲ್ಲಿಗಲ್ಲಾಗಿ ಓಡಿಸುವಂಥವ್ರದ್ದು ಸಾ ಎಲ್ಲರೂ ಅಂತಲ್ಲ, ಕೆಲವ್ರದ್ದು ಮನಸ್ಥಿತಿ ಹೆಂಗಿರುತ್ತೆ ಅಂದರೆ, ಒಂದು ಐನೂರು ರೂಪಾಯಿ ದುಡ್ಕೊಬಿಟ್ಟು ಇವತ್ತಿಗೆ ಆದರೆ ಸಾಕು, ಇವತ್ತು ಊಟ ತಿಂಡಿಗೋ ಎಣ್ಣೆಗೆ ಆದರೆ ಸಾಕು, ಇಲ್ಲ ಇಸ್ಪೀಟ್ಗಾದರೆ ಸಾಕು, ಇನ್ನು ಆನ್ಲೈನು ಬೆಟ್ಟಿಂಗ್ ಆದರೆ ಸಾಕು, ಇಂಥ ಮನಸ್ಥಿತಿಯವರು ಎಲ್ಲೋ ಕೆಲವೇ ಕೆಲವರು ಇರೋದು. ಅಂಥವರಿಂದ ಎಲ್ರಿಗೂ ಕೆಟ್ಟ ಹೆಸರು ಬರಬಾರ್ದು. ಆಟೋಗಳು ನಮಗೆ ಭಾಳ ಮುಖ್ಯ. ಬರೀ ಬೆಂಗಳೂರು ಒಂದರಲ್ಲೇ ಅಲ್ಲ, ನೀವು ಯಾವುದೇ ಹಳ್ಳಿ ರೂಟಲ್ಲಿ ಹೋದ್ರೂ ಬಸ್ಸು ಬರಬೇಕು ಅಂತಂದರೆ ಎರಡು ಗಂಟೆ ಮೂರು ಗಂಟೆ ಕಾಯಬೇಕು. ಆದರೆ ಆಟೋಗಳು ಒಂದು ಐದು ಜನ ಆರು ಜನನ ಹಾಕೊಂಡು ಅಪ್ ಆ್ಯಂಡ್ ಡೌನ್ ಹೊಡಿತಾ ಇರ್ತಾರೆ, ಏನೋ ಸೀಟ್ ಲೆಕ್ಕ ಹಾಕೊಂಡು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೆ. ಹಾಂ, ಈ ಥರದ್ದು ಟ್ರಾನ್ಸ್ಪೋರ್ಟೇಷನ್ ಇಲ್ಲ ಅಂತಂದರೆ ಎಲ್ಲರೂ ಎಲ್ಲ ಕಡೆಗೂ ಕಾರು ಬೈಕ್ನೇ ಬಳಸ್ತಾ ಹೋದರೆ ಎಕನಾಮಿ ಏನಾಗಬೇಕು? ಆಗಲೇ ಹೇಳಿದ್ನಲ್ಲ, ಅದು ಇಲ್ಲೇ ಸುತ್ತುತ್ತಾ ಇದ್ದರೆ ನಮ್ಮ ಪೆಟ್ರೋಲ್ ದುಡ್ಡು ಡೀಸೆಲ್ ದುಡ್ಡು ಏನಾದರೂ ಇಲ್ಲೇ ಸುತ್ತಿದ್ರೆ ಸರಿನಪ್ಪ, ಎಣ್ಣೆಲ್ಗೆ ಹೋಗ್ಬಿಡ್ತದೆ, ಇನ್ನೊಂದು ರೂಪದಲ್ಲಿ ನಮ್ಮ ನಾಡಲ್ಲೇ ಇರ್ತದೆ ಅಂತ ಹೇಳ್ಬೋದಿತ್ತು. ಆದರೆ ಅದು ಸಂಪೂರ್ಣವಾಗಿ ಗಲ್ಫ್ ಕಂಟ್ರಿಗೆ ಹೋಗ್ಬಿಡುತ್ತೆ, ಯುರೋಪ್ಗೆ ಹೋಗ್ಬಿಡುತ್ತೆ. ಹಾಗಾಗಿ ಈ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅನ್ನೋದು ಉಳ್ಕೋಬೇಕು. ಹಂಗನ್ಬಿಟ್ಟು ಈಗ ನಮ್ಮಲ್ಲಿ ಎಜುಕೇಟೆಡ್ಸು ಜಾಸ್ತಿ ಆದರೂ ಇದೊಂದು ಹಾರ್ಡ್ ವರ್ಕು, ಇದನ್ನು ಮಾಡೋರಿಲ್ಲ ಅಂಥೇಳಿ ಯಾರೋ ಉತ್ತರ ಪ್ರದೇಶದಿಂದ ಬಿಹಾರಿಂದ ಬಂದು ಇಲ್ಲಿ ಆಟೋ ಓಡಿಸುವಂಥದ್ದು, ಈ ಮ ಕ್ಯಾಬ್ ಓಡಿಸುವಂಥದ್ದು ಕೆಲಸಗಳಿಗೆ ಕೈ ಹಾಕೋದಕ್ಕೂ ಕೂಡ ನಾವು ಬಿಟ್ಕೊಟ್ರೆ ತುಂಬ ತುಂಬ ಅಪಾಯಕ್ಕೆ ಮುಂದೆ ನಾವು ಸಿಗಾಕೊಳ್ತೀವಿ. ಯಾಕಂತಂದರೆ ಅವರು ಬದುಕಬಾರ್ದಾ ಅಂತ ನೀವು ಕೇಳ್ಬೋದು, ಬದುಕಲಿ, ಬೇಡ ಅಂತ ಹೇಳ್ತಾ ಇಲ್ಲ. ಆದರೆ ರೂಲ್ಸ್ ಇರಬೇಕು. ನಮ್ಮ ಗಡಿ ಒಳಗಡೆ ಅವ್ರು ಬಂದು, ನಾವೀಗ ಬೇರೆ ದೇಶಕ್ಕೆ ಹೋಗ್ತೀವಿ, ಬೇರೆ ದೇಶಕ್ಕೆ ಹೋದ ತಕ್ಷಣವೇ ನಮಗೆ ವೀಸಾ ಇಲ್ದೇ ಬಿಟ್ಕೊಳ್ಳಲ್ಲ. ಇನ್ನು ನಾವೇನೋ ಟೂರ್ಗೆ ಹೋಗಿದ್ರೆ ಎಷ್ಟು ದಿನ ಹೇಳಿರ್ತಾರೆ ಅಷ್ಟು ದಿನದಲ್ಲಿ ಈಚೆ ಬರಬೇಕು. ಅದೇ ರೀತಿ ನಾವೇನಾದ್ರು ಉದ್ಯೋಗಕ್ಕೆ ಹೋದರೆ ಅವ್ರದ್ದು ಕೆಲವು ಕಂಡೀಷನ್ಸ್ ಇರ್ತದೆ, ಅಲ್ಲಿಯ ಭಾಷೆ ಕಲ್ತ್ಕೊಂಡು ಮೊದಲೇ ಪಾಸ್ ಮಾಡಿ ಹೋಗಿರ್ಬೇಕು, ಈ ಥರದ್ದೆಲ್ಲ ಇರುತ್ತೆ. ಆ ರೀತಿಯ ಕಂಡೀಷನ್ಸ್ ಮೇಲೆ ನಮಗೆ ಇಲ್ಲಿ ಅಗತ್ಯ ಇರೋ ಕೆಲಸಗಳಿಗೆ ಏನಾದರೂ ಜನ ಬೇಕು ಅಂತಂದರೆ ನಾವು ಒಳಗಡೆಗೆ ಬಿಟ್ಕೊಳ್ಳೋಣ ಈ Kannada ನಾಡೊಳಗೆ. ಆದರೆ ಈಗ ಇವ್ರು ಏನು ಭ್ರಮೆ ಹುಟ್ಟಿಸ್ತಾ ಇದ್ದಾರೆ, ಇದೊಂದು ದೇಶ ಭಾರತ, ಭಾರತ ಅನ್ನೋದೇ ತಪ್ಪು, ಇಂಡಿಯಾ ಅಂತ ನಾವು ಬಳಸಬೇಕು. ಇದು ದೇಶ ಅಲ್ಲ, ಇದು ಒಕ್ಕೂಟ, ಹಲವು ರಾಜ್ಯಗಳ ಒಕ್ಕೂಟ. ಇಲ್ಲಿ ಈ ರಾಜ್ಯ ಅಂತ ಇರೋದೇ ದೊಡ್ಡ ಸಮಸ್ಯೆ ಆಗಿರೋದು. ಇದೊಂದು Kannada ದೇಶ.
ಈ ದೇಶದೊಳಗೆ ಬರಬೇಕು ಅಂತಂದರೆ ಅದು ತಮಿಳವ್ರು ಇರ್ಬೋದು, ತೆಲುಗವ್ರು ಇರ್ಬೋದು, ಇಲ್ಲ ಬಿಹಾರಿಗಳಿರ್ಬೋದು, ಉತ್ತರ ಪ್ರದೇಶದವ್ರು ಇರ್ಬೋದು, ಅವ್ರಿಗೆ ಕೆಲವು ರೂಲ್ಸ್ಗಳನ್ನ ಇರಬೇಕು. ಇಲ್ಲ ಅಂತಂದರೆ ಇಲ್ಲಿ ಹುಟ್ಟಿ ಬೆಳೆದಿರೋರ್ಗೆ ಎಲ್ಲ ಅವಕಾಶನೂ ಕಬಳಿಸ್ಬಿಡ್ತಾರೆ. ನಾಳೆ ದಿನ ಈ ರಾಜಕಾರಣಿಗಳಂತೂ ಅವ್ರಿಗೆ ಓಟ್ ಬಿದ್ದರೆ ಸಾಕು, ಅವ್ರಿಗೆ ಸೀಟ್ ಸಿಕ್ಕಿದ್ರೆ ಸಾಕು ಅಂತ ನೀಚ ಮನಸ್ಥಿತಿಗೆ ಆ ಇಡೀ ವ್ಯವಸ್ಥೆ ಅವ್ರನ್ನು ಕೂಡ ತಗೊಂಡೋಗಿದೆ. ಅವ್ರನ್ನ ನೀಚರಂತ ಹೇಳಲ್ಲ, ಈ ವ್ಯವಸ್ಥೆ ಅವ್ರನ್ನ ಆ ಥರ ನೀಚರಂಗೆ ಮಾಡಿ ಕೂರಿಸಿದೆ. ಹಾಗಾಗಿ ಆಟೋ ಓಡಿಸುವಂಥವ್ರು ನೀವು ಯಾವುದೇ ಸಂಘಟನೆ ಇರ್ಬೋದು, ಆಟೋ ಮಾಲೀಕರ ಸಂಘ ಇರ್ಬೋದು, ಆಟೋ ಚಾಲಕರ ಸಂಘ ಇರ್ಬೋದು, ಈ ಕೂಡಲೇ ಸೇರ್ಕೊಳ್ಳಿ. ಸೇರ್ಕೊಂಡು ಮುಂದಿನ ದಿನಗಳಲ್ಲಿ ಆಗುವಂಥ ಬದಲಾವಣೆ ಒಳ್ಳೆಯ ದಿಕ್ಕಲ್ಲಿ ಆಗೋದ್ರ ಕಡೆಗೆ ಗಮನ ಕೊಡ್ತಾ ಹೋಗೋಣ. ಇಲ್ಲ ಅಂತಂದರೆ ಇದೇ ನೆಪ ಒಟ್ಕೊಂಡು R T O officers, traffic ಪೊಲೀಸ್ಗಳು ಮೂರು ಜನಕ್ಕೆ ಮಾತ್ರ ರಿಸಿಪ್ಟ್ ಹರಿತಾರೆ, ಇನ್ನು ಏಳು ಜನಕ್ಕೆ ಏನು ಮಾಡ್ತಾರೆ ಅಂತ ನಿಮಗೆ ಗೊತ್ತಲ್ಲ. ಇವ್ರುಗಳು ಈ ರೂಲ್ಸ್ ಎಲ್ಲನೂ ಕರೆಕ್ಟಾಗಿ ಇಂಪ್ಲಿಮೆಂಟ್ ಮಾಡಿದ್ದಿದ್ರೆ ಸರ್ಕಾರಿ ಸಂಬಳ ತಿನ್ನುವಂಥವ್ರು ನಾವು ಯಾರೂ ಕೂಡ ಬಾಯಿ ಬಡ್ಕೊಳ್ಳೋ ಅಗತ್ಯ ಇರಲಿಲ್ಲ. ಆದರೆ ಇವ್ರುಗಳು ಆ ರೀತಿ ಇಲ್ಲ, ನೆಪಗಳನ್ನ ಹೇಳ್ತಾರೆ. ನಮ್ಮ ಬರೋ ಸಂಬಳ ಇಷ್ಟೇ, ಹಾಂ ನನ್ನ ಮಗನ್ನ ಅಲ್ಲಿ ಓದಿಸ್ಬೇಕು, ನನ್ನ ಮಗಳನ್ನ ಇಲ್ಲಿ ಓದಿಸ್ಬೇಕು ಅಂತ. ಏಕೆ ಆಟೋ ಓಡಿಸೋರು, ಮೂಟೆ ಹೊರೋರು ಇವರೆಲ್ಲ ಬದುಕ್ತಾ ಇಲ್ವಾ? ಗೌರ್ಮೆಂಟ್ ಸ್ಕೂಲಲ್ಲಿ ಓದಿಸ್ತಾ ಇಲ್ವಾ? ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಓದಿಸ್ತಾ ಇಲ್ವಾ? ಇವರು ಈ ಸರ್ಕಾರಿ ಅಧಿಕಾರಿಗಳು ಯಾವುದೇ ಒಂದು ರೂಲ್ಸನ್ನು ಸ್ಟ್ರಿಕ್ಟ್ ಮಾಡಿ ಅಂದ ತಕ್ಷಣವೇ ಅವರು ಭಾಳ ಖುಷಿ ಪಟ್ಬಿಡ್ತಾರೆ. ಏನಕ್ಕೆ ಅಂತಂದರೆ ನಾವು ಆರಾಮಾಗಿ ಲಂಚ ಹೊಡಿಬೋದು ಅಂತ. ಹಾಗಾಗಿ ಅದಕ್ಕೆ ಅವಕಾಶ ಮಾಡಿಕೊಡೋದು ಬೇಡ. ಈ ಕೂಡಲೇ ಯಾರೆಲ್ಲ ಆಟೋ ಸಂಘಟನೆಗಳಲ್ಲಿ ಸೇರ್ಕೊಂಡಿಲ್ಲ, ಸೀದಾ ಹೋಗಿ ನೀವು ಸಂಘಟಿತರಾಗಿ ಮುಂದೆ ಇದೊಂದು ಒಳ್ಳೆ ಬದಲಾವಣೆಗೆ ನಾವೆಲ್ಲರನ್ನೂ ಕೈ ಜೋಡಿಸಿ ಕೆಲಸ ಮಾಡ್ತಾಯಿದ್ದೀವಿ. ಅದರಲ್ಲಿ ನೀವು ಕೂಡ ಭಾಗಿಯಾಗಬೇಕು. ಹಾಗಾಗಿ ನೀವು ಆಟೋ ಸಂಘಟನೆಗಳಲ್ಲಿ ಖುದ್ದಾಗಿ ಹೋಗಿ ಸೇರ್ಕೊಳ್ಳಿ ಅಂತ ಈ ಮೂಲಕ ಮನವಿ ಮಾಡ್ಕೊಳ್ತಿದ್ದೀನಿ. ಶರಣು, thank you.